ವಿಶ್ವದಾದ್ಯಂತ ತನ್ನದೇ ಆದ ಛಾಪು ಮೂಡಿಸಿದ ಕೊಡಾಕ್ ಸಂಸ್ಥೆಯ ಒಂದು ತಪ್ಪು ನಿರ್ಧಾರ ಆ ಕಂಪನಿಯ ಭವಿಷ್ಯವನ್ನೇ ನಾಶಪಡಿಸಿತು. ಹೌದು, ಚಲನೆ ಜಗತ್ತಿನ ನಿಯಮ, ಬದಲಾವಣೆ ಚಲನೆಯ ಹೆಗ್ಗುರುತು. ಜಗತ್ತು ಬದಲಾಗುತ್ತಿದ್ದಾಗ ನಾವು ಬದಲಾಗದಿದ್ದರೆ ನಾವು ಸ್ಪರ್ಧೆಯಿಂದ ಹಿಂದುಳಿದು ಬಿಡುತ್ತೇವೆ. ಅಂತಹ ಅದೆಷ್ಟೋ ಉದಾಹರಣೆಗಳು ಕಾರ್ಪೊರೇಟ್ ಜಗತ್ತಿನಲ್ಲಿ ನಡೆಯುತ್ತವೆ, ನಡೆಯುತ್ತಲೇ ಇರುತ್ತವೆ. ಆದರೆ ನಮ್ಮ ಮುಂದಿರುವ ಅತಿ ದೊಡ್ಡ ಉದಾಹರಣೆ ಎಂದರೆ ಪ್ರಪಂಚದಾದ್ಯಂತ ಹೆಸರು ಮಾಡಿರುವ ಕೊಡಾಕ್ ಎಂಬ ನಿಮ್ಮ ಫೋಟೋ ಫಿಲ್ಮ್ ಕಂಪನಿ. ಈ ಕೊಡಾಕ್ನ ಹೆಸರನ್ನು ಕೇಳದೇ ಇರುವವರೇ ಇಲ್ಲ. ಜಗತ್ತಿನಲ್ಲಿ ಒಂದು ಕಾಲದಲ್ಲಿ ಶೇಕಡ ತೊಂಬತ್ತು ಪ್ರತಿಶತ ಮಾರ್ಕೆಟ್ ಅನ್ನ ಆವರಿಸಿಕೊಂಡಿದ್ದ ಕೊಡಾಕ್ ಕಂಪನಿ ಈಗ ಪತನ ಹೊಂದಿದೆ. ಇದು ಇಂದಿಗೂ ಬಿಸಿನೆಸ್ನಲ್ಲಿ ಇರುವಂತಹ ಜನರಿಗೆ ಪಾಠವಾಗಿದೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಕೊಡಾಕ್ ಎಂಬ ಈ ಸಂಸ್ಥೆ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಜಾರ್ಜ್ ಈಸ್ಟ್ಮನ್ ರಿಂದ ಸ್ಥಾಪಿತವಾಯಿತು. ಈ ಕೊಡಾಕ್ ಫಿಲ್ಮ್ ಫೋಟೋಗ್ರಫಿಯಲ್ಲಿ ಕೊಡಾಕ್ ಕ್ಯಾಮೆರಾ ಮತ್ತು ರೋಲ್ ಫಿಲ್ಮ್ಗಳ ಮೂಲಕ ಕ್ರಾಂತಿಯನ್ನೇ ಮಾಡಿತು. ಇಪ್ಪತ್ತನೇ ಶತಮಾನದ ದ್ವಿತೀಯಾರ್ಧದಲ್ಲಿ ಕೊಡಾಕ್ ಫಿಲ್ಮ್ ಜಗತ್ತಿನ ಫಿಲ್ಮ್ ಮಾರುಕಟ್ಟೆಯಲ್ಲಿ ಶೇಕಡ ತೊಂಬತ್ತರಷ್ಟು ಪಾಲನ್ನು ಹೊಂದಿತ್ತು. ಆದರೆ ಇಪ್ಪತ್ತೊಂದನೇ ಶತಮಾನದ ಆರಂಭದಲ್ಲಿ ಡಿಜಿಟಲ್ ಫೋಟೋಗ್ರಫಿಯ ಉಗಮದಿಂದಾಗಿ ಕಂಪನಿಯ ದುರಂತ ಪ್ರಾರಂಭವಾಯಿತು. ಅದು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಕೊಡಾಕ್ ವಿಶ್ವದ ಅತ್ಯಂತ ಶಕ್ತಿಶಾಲಿ ಛಾಯಾಚಿತ್ರ ಕಂಪನಿಯಾಗಿತ್ತು. ಆ ಕಾಲದಲ್ಲಿ ಮೂವತ್ತೊಂದು ಬಿಲಿಯನ್ ಡಾಲರ್ ಮೌಲ್ಯ ಹೊಂದಿತ್ತು. ಆದರೆ ಎರಡು ಸಾವಿರದ ಹನ್ನೆರಡರ ವೇಳೆಗೆ ಈ ಕಂಪನಿ ಸಂಪೂರ್ಣವಾಗಿ ದಿವಾಳಿಯಾಗಿತ್ತು. ಈ ದಿವಾಳಿಗೆ ಸ್ಪರ್ಧೆ ಅಥವಾ ತಂತ್ರಜ್ಞಾನ ಕಾರಣವಾಗಿರಲಿಲ್ಲ. ಕಂಪನಿಯ ಆಡಳಿತ ಮಂಡಳಿ ತೆಗೆದುಕೊಂಡ ಆ ಒಂದು ತಪ್ಪು ನಿರ್ಧಾರ ಆ ಕಂಪನಿಯನ್ನ ಮುಳುಗಿಸಿತ್ತು. ಇತಿಹಾಸದಲ್ಲಿಯೇ ದೊಡ್ಡ ತಪ್ಪು ನಿರ್ಧಾರ ಇಂದಿಗೂ ಕಾರ್ಪೊರೇಟ್ ಜಗತ್ತಿನ ಒಂದು ಉದಾಹರಣೆಯಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕೊಡಾಕ್ ಫಿಲ್ಮ್ ತಯಾರಿಕೆಯ ಮಾರುಕಟ್ಟೆಯ ಮೇಲೆ ತನ್ನ ಕಪಿಮುಷ್ಟಿ ಸಾಧಿಸಿತ್ತು. ಈ ಕಂಪನಿ ತಯಾರಿಸಿದ ಫಿಲ್ಮ್ ವಿಶ್ವದಾದ್ಯಂತ ಶೇಕಡ ತೊಂಬತ್ತರಷ್ಟು ಮಾರುಕಟ್ಟೆಯನ್ನು ಆವರಿಸಿಕೊಂಡಿದ್ದಲ್ಲದೆ ಜಗತ್ತಿನ ಕ್ಯಾಮೆರಾ ಮಾರುಕಟ್ಟೆಯಲ್ಲಿ ಶೇಕಡ ಎಂಬತ್ತೈದರಷ್ಟು ಕ್ಯಾಮೆರಾ ಮಾರಾಟದ ಪಾಲು ಈ ಕಂಪನಿಯದಾಗಿತ್ತು. ಕೊಡಾಕ್ನ ವಾರ್ಷಿಕ ಆದಾಯ ಹತ್ತು ಬಿಲಿಯನ್ ಡಾಲರ್ ಆಗಿದ್ದು ಪ್ರತಿದಿನವೂ ಮಿಲಿಯನ್ಗಳಲ್ಲಿ ಶುದ್ಧ ಲಾಭ ಈ ಕಂಪನಿಯದಾಗಿತ್ತು. ಈ ಮಧ್ಯ ಕೊಡಾಕ್ ಕಂಪನಿಯ ಓರ್ವ ಇಂಜಿನಿಯರ್ ಎಲ್ಲವನ್ನೂ ಬದಲಾಯಿಸಲು ಸಿದ್ಧನಾಗಿದ್ದ. ಅದೊಂದು ದಿನ ಸ್ಟೀವ್ ಸ್ಯಾಸನ್ ಎಂಬ ಯುವ ಇಂಜಿನಿಯರ್ ಕೊಡಾಕ್ ಕೇಂದ್ರ ಕಚೇರಿಯ ಲ್ಯಾಬ್ ಪ್ರವೇಶಿಸಿ, ನಾನು ಫಿಲ್ಮ್ನ ಅಗತ್ಯವಿಲ್ಲದ ಡಿಜಿಟಲ್ ಕ್ಯಾಮೆರಾವನ್ನ ಆವಿಷ್ಕರಿಸಿದ್ದೇನೆ ಎಂದು ಹೇಳಿದ್ದ. ಆತನ ಮಾತು ಕೇಳಿ ಅಲ್ಲಿದ್ದ ಅಧಿಕಾರಿ ವರ್ಗ ಒಂದು ಕ್ಷಣ ಬೆರಗಾಗಿತ್ತು. ಆತ ತನ್ನ ಹೊಸ ಕ್ಯಾಮೆರಾದ ಕಾರ್ಯವಿಧಾನವನ್ನು ವಿವರಿಸಿದ್ದ. ಈ ಹೊಸ ಮಾದರಿ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಪೂರ್ಣ ಆತ್ಮವಿಶ್ವಾಸದಿಂದ ಹೇಳಿದ್ದ. ಆದರೆ ಕೊಡಾಕ್ ಕಂಪನಿಯ ಅಧಿಕಾರಿಗಳು ಆತನ ಅತ್ಯುತ್ಸಾಹಕ್ಕೆ ತಣ್ಣೀರೆರಚಿದರು. ನಿನ್ನ ಹೊಸ ಡಿಜಿಟಲ್ ಕ್ಯಾಮೆರಾವನ್ನ ಹೊರ ಜಗತ್ತಿಗೆ ತೋರಿಸಬೇಡ, ಅದನ್ನ ಹೂತು ಹಾಕು, ಬೇಕಾದರೆ ನೀನೆ ಅದರ ಪೇಟೆಂಟ್ ಮಾಡಿಸಿಕೋ, ಪೇಟೆಂಟ್ ಆದರೆ ಈ ಬಗ್ಗೆ ಯಾರಿಗೂ ಹೇಳಬೇಡ ಎಂದು ಆತನಿಗೆ ಸ್ಪಷ್ಟ ಶಬ್ದಗಳಲ್ಲಿ ತಿಳಿಸಿತು. ಅದಕ್ಕೊಂದು ಬಲವಾದ ಕಾರಣವೂ ಇತ್ತು. ಆಗ ಕೊಡಾಕ್ ತಯಾರಿಸುತ್ತಿದ್ದ ಅವರಿಗೆ ಪ್ರತಿ ಫಿಲ್ಮ್ ರೋಲ್ ಕಂಪನಿಗೆ ಹದಿನೈದು ಡಾಲರ್ ಲಾಭವನ್ನು ನೀಡುತ್ತಿತ್ತು. ಹಾಲು ನೀಡುತ್ತಿರುವ ಹಸುವನ್ನು ಹುಲಿಯ ಬಾಯಿಗೆ ಹಾಕಿ ಹೊಸ ಎಮ್ಮೆಯನ್ನ ಹುಡುಕುವುದು ಏಕೆ ಎಂಬುದು ಕೊಡಾಕ್ನ ಮ್ಯಾನೇಜರ್ಗಳ ಅಭಿಪ್ರಾಯವಾಗಿತ್ತು. ಡಿಜಿಟಲ್ ಕ್ಯಾಮೆರಾವನ್ನ ಮಾರುಕಟ್ಟೆಗೆ ತಂದ ಅದು ಕೊಡಾಕ್ನ ಅವರ ಸಾಮ್ರಾಜ್ಯವನ್ನ ನಾಶಪಡಿಸಬಹುದೆಂದು ಅವರು ಊಹೆ ಮಾಡಿರಲಿಲ್ಲ. ಹೇಗೋ ವಾರ್ಷಿಕ ಎರಡು ಪಾಯಿಂಟ್ ಐದು ಬಿಲಿಯನ್ ಫಿಲ್ಮ್ ರೋಲ್ಗಳಲ್ಲಿ ಮಾರಾಟವಾಗುತ್ತಿದೆ. ಶೇಕಡ ಅರವತ್ತರಷ್ಟು ಲಾಭಾಂಶ ಬರುತ್ತಿದೆ. ಇತರ ವಸ್ತುಗಳ ಮಾರಾಟದಿಂದ ಸಲಕರಣೆಗಳಲ್ಲಿ ಬಿಲಿಯನ್ ಗಟ್ಟಲೆ ಡಾಲರ್ ಲಾಭವಾಗುತ್ತಿದೆ. ಹೀಗಾಗಿ ಡಿಜಿಟಲ್ಗೆ ಮೊರೆ ಹೋದರೆ ಕಳೆದುಕೊಳ್ಳುವುದು ತುಂಬಾ ಇದೆ ಎಂದು ಅವರೆಲ್ಲ ಯೋಚಿಸುತ್ತಿದ್ದರು. ಕೊಡಾಕ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಡಿಜಿಟಲ್ ಕ್ಯಾಮೆರಾವನ್ನು ಆವಿಷ್ಕರಿಸಿತ್ತು. ಆದರೆ ಕಂಪನಿಯು ಫಿಲ್ಮ್ ವ್ಯಾಪಾರದಿಂದ ಬರುತ್ತಿದ್ದ ಲಾಭದ ಮೇಲೆ ಅವಲಂಬಿತವಾಗಿತ್ತು. ಡಿಜಿಟಲ್ ತಂತ್ರಜ್ಞಾನವನ್ನು ಸಂಪೂರ್ಣವಾಗಿ ಅಳವಡಿಸಿಕೊಳ್ಳಲಿಲ್ಲ. ಇದರಿಂದ ಸ್ಪರ್ಧಿಗಳಾದ ಕ್ಯಾನನ್, ಸೋನಿ ಮತ್ತು ನಿಕಾನ್ನಂತಹ ಕಂಪನಿಗಳು ಡಿಜಿಟಲ್ ಕ್ಯಾಮೆರಾ ಮಾರುಕಟ್ಟೆಯಲ್ಲಿ ಮುಂದಾದವು. ಕೊಡಾಕ್ ತನ್ನ ಫಿಲ್ಮ್ ಆಧಾರಿತ ಉತ್ಪನ್ನಗಳ ಮೇಲೆ ಹೆಚ್ಚು ಗಮನ ಕೇಂದ್ರೀಕರಿಸಿತ್ತು. ಹೀಗಾಗಿ ಡಿಜಿಟಲ್ ಕ್ಯಾಮೆರಾಗಳು ಮತ್ತು ಸ್ಮಾರ್ಟ್ಫೋನ್ಗಳ ಜನಪ್ರಿಯತೆಯನ್ನು ಕಡೆಗಣಿಸಿತ್ತು. ಸ್ಮಾರ್ಟ್ಫೋನ್ಗಳ ಆಗಮನದೊಂದಿಗೆ ಜನರು ಫಿಲ್ಮ್ ಕ್ಯಾಮೆರಾಗಳ ಬದಲಿಗೆ ಫೋನ್ಗಳ ಮೂಲಕ ಫೋಟೋ ತೆಗೆಯಲು ಆರಂಭಿಸಿದರು. ಇದು ಕೊಡಾಕ್ನ ಫಿಲ್ಮ್ ಮಾರುಕಟ್ಟೆಯನ್ನ ಕುಸಿಯುವಂತೆ ಮಾಡಿತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಎಲ್ಲವೂ ಬದಲಾಗಿತ್ತು. ಡಿಜಿಟಲ್ ಕ್ಯಾಮೆರಾಗಳು ಮಾರುಕಟ್ಟೆಯನ್ನು ಆವರಿಸಿದವು. ಅವರ ಸ್ಪರ್ಧಿಗಳು ಡಿಜಿಟಲ್ ಕ್ಯಾಮೆರಾಗಳನ್ನು ಮಾರುಕಟ್ಟೆಯಲ್ಲಿ ತಂದಿದ್ದವು. ಕೊಡಾಕ್ ಮಾತ್ರ ಇನ್ನೂ ಆ ಮಾರುಕಟ್ಟೆಯಲ್ಲಿ ತನ್ನದೇ ಭ್ರಮೆಯಲ್ಲಿತ್ತು. ಕೊಡಾಕ್ ಫಿಲ್ಮ್ ಮತ್ತು ಡಿಸ್ಪೋಸಬಲ್ ಕ್ಯಾಮೆರಾಗಳನ್ನು ಮಾರುಕಟ್ಟೆಗೆ ತಂದಿತ್ತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಡಿಸ್ಪೋಸಬಲ್ ಕ್ಯಾಮೆರಾ ತಂತ್ರಜ್ಞಾನವು ಕಾರ್ಯನಿರ್ವಹಿಸುವಂತೆ ತೋರುತ್ತಿತ್ತು. ಇದು ಕೊಡಾಕ್ನ ಮತ್ತಷ್ಟು ಹುರಿದುಂಬಿಸಿತು. ಆಗಲೂ ಕೊಡಾಕ್ ಜಗತ್ತಿನ ನಾಲ್ಕನೆಯ ಅತ್ಯಂತ ಮೌಲ್ಯಯುತ ಕಂಪನಿಯಾಗಿತ್ತು. ಡಿಸ್ಪೋಸಬಲ್ ಕ್ಯಾಮೆರಾಗಳು ಮಾರುಕಟ್ಟೆಯಲ್ಲಿ ಬೂಮಿಂಗ್ ಆಗಿದ್ದವು. ಆದರೆ ಎರಡು ಸಾವಿರದ ಐದರ ವೇಳೆಗೆ ಕೊಡಾಕ್ಗೆ ವಾಸ್ತವದ ಅರಿವು ಆಗತೊಡಗಿತ್ತು. ಡಿಜಿಟಲ್ ಕ್ಯಾಮೆರಾಕ್ಕೆ ಜಗತ್ತಿನಾದ್ಯಂತ ಬೇಡಿಕೆ ಬಂದಿತ್ತು. ಫಿಲ್ಮ್ ರೀಲ್ ಹಾಕಿ ಬಳಸುವ ಕ್ಯಾಮೆರಾಗಳ ಮಾರುಕಟ್ಟೆ ಕುಸಿಯುತ್ತಿತ್ತು. ಮಾರುಕಟ್ಟೆಯಲ್ಲಿ ಕೊಡಾಕ್ನ ಷೇರು ಶೇಕಡಾ ಎಪ್ಪತ್ತೈದರಷ್ಟು ಇಳಿದಿತ್ತು. ಆದರೂ ಕೊಡಾಕ್ ಬದಲಾವಣೆಗೆ ಒಗ್ಗಲು ಸಿದ್ಧವಿರಲಿಲ್ಲ. ಕೊನೆಯವರೆಗೆ ಅವರು ಫಿಲ್ಮ್ ಬಳಸುವ ಕ್ಯಾಮೆರಾಕ್ಕೆ ಇನ್ನೂ ಅಂಟಿಕೊಂಡಿದ್ದರು. ಅಂದುಕೊಂಡದಕ್ಕಿಂತ ಬಹುಬೇಗ ಪತನದ ದಿನ ಬಂದಿತ್ತು. ಜನವರಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೊಡಾಕ್ ದಿವಾಳಿಯಾಗಿದೆ ಎಂದು ಘೋಷಿಸಲಾಯಿತು. ಇಪ್ಪತ್ತೆಂಟು ಸಾವಿರ ಉದ್ಯೋಗಿಗಳು ಕೆಲಸವನ್ನ ಕಳೆದುಕೊಂಡರು. ಕೊಡಾಕ್ನ ನೂರ ನಲವತ್ತೆರಡು ವರ್ಷಗಳ ಇತಿಹಾಸ ಅಂತ್ಯವಾಯಿತು. ಇಂದಿನ ಲಾಭದಾಸೆ ಅವರ ನಾಳೆಯನ್ನ ನಾಶ ಮಾಡಿತು. ಅತ್ಯಂತ ಬೇಸರದ ವಿಷಯವೇನೆಂದರೆ, ಮೊದಲು ಡಿಜಿಟಲ್ ಕ್ಯಾಮೆರಾವನ್ನ ಆವಿಷ್ಕರಿಸಿದ್ದ ಕೊಡಾಕ್ ಅದನ್ನು ಮಾರುಕಟ್ಟೆಗೆ ತಾರದೆ ದಿವಾಳಿಯಾಯಿತು. ಎರಡು ಸಾವಿರರ ದಶಕದಲ್ಲಿ ಕೊಡಾಕ್ನ ಆದಾಯವು ತೀವ್ರವಾಗಿ ಕುಸಿಯಿತು. ಕಂಪನಿಯು ತನ್ನ ಉತ್ಪನ್ನಗಳನ್ನು ವೈವಿಧ್ಯಗೊಳಿಸಲು ಪ್ರಯತ್ನಿಸಿತಾದರೂ ಹೊಸ ತಂತ್ರಜ್ಞಾನದಲ್ಲಿ ಸ್ಪರ್ಧಿಸಲು ಸಾಧ್ಯವಾಗಲಿಲ್ಲ. ಕಂಪನಿಯು ದೊಡ್ಡ ಪ್ರಮಾಣದ ಸಾಲವನ್ನು ತೆಗೆದುಕೊಂಡಿತ್ತು. ಆದರೆ ಆದಾಯದ ಕೊರತೆಯಿಂದ ಸಾಲವನ್ನು ಮರುಪಾವತಿಸಲು ವಿಫಲವಾಯಿತು.
ಕೊಡಾಕ್ನ ಆಡಳಿತ ಮಂಡಳಿಯು ಬದಲಾಗುತ್ತಿರುವ ಮಾರುಕಟ್ಟೆ ಪರಿಸ್ಥಿತಿಗಳಿಗೆ ತಕ್ಕಂತೆ ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳಲೇ ಇಲ್ಲ. ಡಿಜಿಟಲ್ ಯುಗಕ್ಕೆ ತಕ್ಕಂತೆ ಕಂಪನಿಯನ್ನು ಪರಿವರ್ತಿಸುವಲ್ಲಿ ವಿಫಲವಾದರು. ಎರಡು ಸಾವಿರದ ಹನ್ನೆರಡರಲ್ಲಿ ಕೊಡಾಕ್ ತನ್ನ ಆರ್ಥಿಕ ಸಂಕಷ್ಟವನ್ನು ಎದುರಿಸಲಾಗದೆ ಅಧಿಕೃತವಾಗಿ ದಿವಾಳಿತನಕ್ಕೆ ಚಾಪ್ಟರ್ ಲೆವೆನ್ ಬ್ಯಾಂಕ್ರಪ್ಸಿ ಅರ್ಜಿ ಸಲ್ಲಿಸಿತು. ಕಂಪನಿಯು ತನ್ನ ಕೆಲವು ಆಸ್ತಿಗಳನ್ನು ಮಾರಾಟ ಮಾಡಿ ಡಿಜಿಟಲ್ ಇಮೇಜಿಂಗ್ ತಂತ್ರಜ್ಞಾನದಿಂದ ದೂರವಾಗಿ ವಾಣಿಜ್ಯ ಮುದ್ರಣ ಮತ್ತು ಇತರ ಸೇವೆಗಳ ಕಡೆಗೆ ಗಮನಹರಿಸಿತು. ಎರಡು ಸಾವಿರದ ಹದಿಮೂರರಲ್ಲಿ ಕೊಡಾಕ್ ದಿವಾಳಿತನದಿಂದ ಹೊರಬಂದಿತಾದರೂ ಅದು ತನ್ನ ಹಿಂದಿನ ಯಶಸ್ಸನ್ನು, ಕೀರ್ತಿಯನ್ನು ಮರಳಿ ಪಡೆಯಲಿಲ್ಲ. ಇಂದು ಸಾವಿರದ ಒಂಬೈನೂರ ಎಪ್ಪತ್ತೈದರ ಅವರ ಪೇಟೆಂಟ್ಗಳು ಅವರ ಸಂಪೂರ್ಣ ಕಂಪನಿಗಿಂತ ಹೆಚ್ಚು ಮೌಲ್ಯ ಹೊಂದಿದೆ. ಕೊಡಾಕ್ನ ದಿವಾಳಿತನವು ತಂತ್ರಜ್ಞಾನದ ಬದಲಾವಣೆಗೆ ಹೊಂದಿಕೊಳ್ಳದಿರುವುದರಿಂದ ಮತ್ತು ತಪ್ಪು ವ್ಯಾಪಾರ ತಂತ್ರಗಳಿಂದಾಗಿ ದಿವಾಳಿ ಉಂಟಾಯಿತು. ಇದು ಒಂದು ಕಾಲದ ದೈತ್ಯ ಕಂಪನಿಯು ತನ್ನ ಆವಿಷ್ಕಾರದ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಳ್ಳದಿದ್ದರೆ ಏನಾಗುತ್ತದೆ ಎಂಬುದಕ್ಕೆ ಒಂದು ಉದಾಹರಣೆಯಷ್ಟೇ. ಈ ಆರ್ಟಿಕಲ್ ಅನ್ನು ಬರೆದವರು ಕೊಂಕಣ ವಾಹಿನಿ ಸಂಪಾದಕರಾದಂತಹ ದೀಪಕ್ ಕುಮಾರ್ ಶೆಣೈಯವರು.